Hi everyone, good afternoon, good evening and good morning also. ಯಾಕಂದ್ರೆ ಯಾವ ಟೈಮಲ್ಲಿ ಈ ವಿಡಿಯೋನ ನೀವು ನೋಡ್ತೀರಂತ ನಮ್ಗೆ ಗೊತ್ತಿರಲ್ವಲ್ಲ, ಹಾಗಾಗಿ ಯಾವ ಟೈಮ್ ನೋಡ್ತೀರೋ ನಮ್ಮ ವಿಶ್ನ ನೀವು ಅಕ್ಸೆಪ್ಟ್ ಮಾಡಿ ಅಂತ ನಾವು ಈ ಮೂಲಕ request. And today I am going to explain to you what is exactly we want to do, ಏನು ಮಾಡಬೇಕು, ಏನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ. ಸೊ ಎಷ್ಟೋ ಜನ ನಮ್ಮ ಪರಿಚಯ ಇದ್ದರೆ ನಾವು ಇಷ್ಟು ದಿವಸದಿಂದ ಹೇಳ್ಕೊಂಡ್ ಬರ್ತಾ ಇದ್ವಿ, we are going to start a new method. ಇದುವರೆಗೂ ವರ್ಲ್ಡಲ್ಲಿ ಯಾರು ಮಾಡದೇ ಇರೋವಂಥದ್ದು, ಚಿಕ್ಕವರಿದ್ದಾಗ್ಲಿಂದಾನೇ ಒಂದು ಕೈಯಲ್ಲಿ ಬುದ್ಧಿ, ಇನ್ನೊಂದು ಕೈಯಲ್ಲಿ ವಿದ್ಯೆ. ಇವತ್ತು ಎರಡು ಕೈಯಲ್ಲಿ ವಿದ್ಯೆನೇ ಹಿಡ್ಕೊಂಡು ಹೋಗುವಂಥ ಕಾಲ ಬಂದ್ಬಿಟ್ಟಿದೆ. Everybody reads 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 reads, that's all. So not only reading, ರೀಡಿಂಗ್ನ ಜೊತೆಗೆ ಲೈಫ್ ಎಕ್ಸ್ಪೀರಿಯನ್ಸ್, ಜಾಬ್ ಎಕ್ಸ್ಪೀರಿಯನ್ಸ್ ಬೇಕು, ವರ್ಕ್ನ ಎಕ್ಸ್ಪೀರಿಯನ್ಸ್ ಬೇಕು. They should feel everything. School ಕಾಲೇಜಿನ ಒಂದು ವಿದ್ಯೆಯ ಜೊತೆಗೆ ಬುದ್ಧಿ ಅನ್ನುವಂಥದ್ದು ತನಗೆ ತಾನಾಗೆ ಓನ್ ಎಫರ್ಟಿಂದ ಬರಬೇಕು. ಕಾಲೇಜು ಸ್ಕೂಲ್ಗಳಿಂದ ಕಲಿಯುವಂಥ ಪಾಠ ಅದು ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ಬಳಸ್ಕೊಳ್ಳೋಕ್ಕಾಗಲ್ಲ. ಕ್ವಶನ್ ಆ್ಯಂಡ್ ಆನ್ಸರ್ ಇರುತ್ತೆ, ಕಲ್ಕೊಳ್ತೀವಿ, ಪ್ರಾಕ್ಟಿಕಲ್ ಆಗಿ ಎಕ್ಸಾಮ್ ಬರೆದು ಪಾಸ್ ಆಗ್ತೀವಿ ಅಷ್ಟೇ. ಅದು ನಾವು ಈ ಜಾಬ್ಗೆ ಹೋಗ್ಬೇಕಾದ್ರೆ, ಬಿಸ್ನೆಸ್ ಮಾಡ್ಬೇಕಾದ್ರೆ, ಏನಾದರೂ ಒಂದು ಹೊಸತನ ಮಾಡಬೇಕಾದ್ರೆ ಅದು ನಮ್ಗೆ ಬೇಕಾಗಿರುವಂಥದ್ದು ಹೊಸದು, ಹೊಸ ರೀತಿಯ ಆಯುಧಗಳು. ಹಳೆ ಕಾಲದಲ್ಲಿ ಹಾರ್ಸ್ ರೈಡಿಂಗ್ ಅಂತನೋ, ಕತ್ತಿ ವರಸೆ ಅಂತನೋ, ಕುದುರೆ ರೈಡಿಂಗ್ ಅಂತನೋ, ಹಾರ್ಸ್ ರೈಡಿಂಗ್ ಅಂತನೋ, ಏನೋ ಅವ್ರಿಗೆ ಗೊತ್ತಿರೋಂಥ ಎಲ್ಲ ವಿದ್ಯೆಗಳನ್ನು ಬಳಸೋರು ಬರೆಯೋದು ಓದೋದ್ರ ಜೊತೆಗೆ. ಈಗ ಅದೇ ರೀತಿಯೇ ವಿದ್ಯೆಯ ಜೊತೆಗೆ ಏನು ಕಾಲೇಜು ಸ್ಕೂಲಲ್ಲಿ ಕಲಿತೀವಿ, ಅದರ ಜೊತೆಗೆ ಟೈಮ್ ಸೆನ್ಸ್ನ ಕಲಿಬೇಕು. ಸೊ ಅದೇ ರೀತಿಯೇ ಕ್ರಿಯೇಟಿವಿಟಿ ಬರಬೇಕು, ಒಂದು ಕೆಲಸದಲ್ಲಿ ಕ್ರಿಯೇಟಿವ್ ಹೊಸತನ ಬರಬೇಕು, ಅಪ್ಡೇಟ್ ಆಗಬೇಕು. ಇವತ್ತಿದ್ದಂಗೆ ನಾಳೆ ಇರಬಾರ್ದು. ಕೆಲಸ ಒಂದೇನೆ, ಆದರೆ ಮಾಡುವಂಥ ವಿಧಾನದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ವಿಷಯಗಳಲ್ಲೂ ಕೂಡ ಅಪ್ಡೇಟ್ ಆಗಬೇಕು. ಅದೇ ರೀತಿಯೇ ಈಗ ಮುಂದೆ ಹೋಗ್ತಾ ಹೋಗ್ತಾ ಮೆಂಟಲಿ ಹೆಲ್ತನ್ನ ಕಾಪಾಡ್ಕೋಬೇಕು. ಸುಮಾರು ಜನ ಫಿಸಿಕಲ್ ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಾರೆ, ಮೆಂಟಲಿ ಹೆಲ್ತ್ ಕೆಡ್ಸ್ಕೊಳ್ತಾರೆ. ಇದನ್ನ ಪೂರ್ತಿ ವಿಡಿಯೋದಲ್ಲಿ ಹೇಳೋಕ್ಕಾಗೋದಿಲ್ಲ, ಬಟ್ ಈ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆಯಲ್ಲ ನಮ್ಮಲ್ಲಿರೋಂಥವ್ರಿಗೆ, ಅವ್ರಿಗೆ ಗೊತ್ತಾಗುತ್ತೆ ಮೆಂಟಲಿ ಹೆಲ್ತ್ ಅಂದ್ರೆ ಏನು ಅನ್ನೋದು ಗೊತ್ತಾಗುತ್ತೆ. So that's what we are going to start. ಇವತ್ತು ಲೈಟ್ ಆಗಿ ಒಂದು ವರ್ಕ್ಶಾಪ್ನ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮಲ್ಲಿ ಎಲ್ಲರೊಂದಾಗಿರುವಂಥ ಹತ್ತಾರು ಜನ ಸ್ಟೂಡೆಂಟ್ಸ್ ಇವತ್ತು ಇವತ್ತು ಈ ವರ್ಕ್ಶಾಪ್ಗೆ ಬಂದಿದ್ದಾರೆ ವಿತ್ ಪೇರೆಂಟ್ಸ್ ಪರ್ಮಿಷನ್. ತುಂಬ ಖುಷಿ ಆಗ್ತದಂಥ ವಿಷಯ. ಯಾಕಂದರೆ ಅವ್ರಿಗೆ ಇವತ್ತು ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸ್, ಹತ್ತು ಅಥವಾ ಪಿ ಯು ಸಿನ ಮಟ್ಟಕ್ಕೆ ಇರ್ತಾರೆ ಅಷ್ಟೇ. ಇನ್ನೂ ಮೂರು ವರ್ಷ, ಆರು ವರ್ಷ, ಎಂಟು ವರ್ಷ ಇದೆ ಟೈಮು. ಅಲ್ಲಿವರೆಗೂ ಏನು ಮಾಡ್ತಾರೆ, ಸ್ಕೂಲು ಕಾಲೇಜಿನ ಜೊತೆಗೆ ಈ ಯುದ್ಧ, ಈ ವೆಪನ್ಸ್ನ ಕಲಿತಾರೆ. That is what ಇವತ್ತು ಏನೇನೆಲ್ಲ ಕಲ್ತರು, what their experience and everything, everybody will go to share with you a some experience, that's all. Okay, so please welcome.
Hi dear friends, my name is Smita J. I am studying in tenth standard. ಏನಪ್ಪ ಅಂತಂದ್ರೆ ನಾನು ವರ್ಕ್ಶಾಪಲ್ಲಿ ಬಂದಿದ್ದೀನಿ. ಯಾವುದೇ ಒಂದು ಏನಾದರೂ ನಾವು ಜಾಬ್ ತಗೋಬೇಕು ಅಂತಂದ್ರೆ ಅದಕ್ಕೆ ಏನು ಸ್ಕಿಲ್ಸ್ ಇರಲ್ಲ. ಯಾವುದೇ ಒಂದು ಅದು ಏ ಇದ್ರೂ ಕೂಡ ಅವ್ರು ಹೇಳ್ಕೊಡಲ್ಲ. ಆದರೆ ನಮ್ಮ ಗೂಗಲಲ್ಲಿ ಹೇಳ್ಕೊಟ್ಟಿದ್ದಾರೆ. ಯಾವುದೇ ಒಂದು ಜಾಬಲ್ಲಿ ಹೋಗ್ಬೇಕಾದ್ರೆ ಆ ಸ್ಕಿಲ್ಸ್ನ ನಾವು ಫಾಲೋ ಮಾಡಿದ್ರಷ್ಟು ನಾವು ಆ ಸ್ಕಿಲ್ಸ್ನ ಕರೆಕ್ಟಾಗಿ ಆ ಜಾಬ್ನ ಕರೆಕ್ಟಾಗಿ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದಾರೆ. Thank you all.
So ಅದೇ ರೀತಿ ನೀನು ಬರ್ತಾರೆ.
Good afternoon everybody, my name is Chandana. I am studying in ninth standard. ನಮಗೆ ಶಾಲೆಗಿದ್ದಾಗ ಇವೆಲ್ಲ ಹೇಳ್ಕೊಡ್ತಿರ್ಲಿಲ್ಲ, ಬಟ್ ನಾನು ಇವಾಗ ವರ್ಕ್ ಶಾಪ್ಗೆ ಬಂದಿದ್ದೀನಿ. ನಾನೊಂದು ಹೊಸದೊಂದು ಕಲ್ತ್ಕೊಂಡೆ, ಅದೇ ಜಾಬ್ ಗೊತ್ತಿರೋ ಸ್ಕಿಲ್ಸ್ಗಳೆಲ್ಲ ಕಲ್ತ್ಕೊಂಡೆ. ನಾನು ತುಂಬಾ ತುಂಬ ಖುಷಿ ಆಗ್ತೈತೆ. ಮತ್ತು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ರೆ ತುಂಬ ಬಾಡಿಗಳೆಲ್ಲ ಶೇಕ್ ಆಗ್ತಿತ್ತು. ಬಟ್ ನಂಗೆ ಇವತ್ತು ಎಷ್ಟು ಖುಷಿ ಆಗ್ತೈತೆ ಗೊತ್ತಾ? ಏಕೆಂದರೆ ನಾನು ನಿಂತ್ಕೊಂಡು ಮಾತಾಡ್ತಿದ್ದೆ ಅಂದರೆ ನಂಗೆ ತುಂಬ ತುಂಬ ಖುಷಿ ಆಗ್ತದೆ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ. Thank you all.
Sure.
Hi
Very good evening to all member. My name is Monisha. I'm studying in first standard. ನಾನು ಇಲ್ಲಿ ನಿಂತ್ಕೊಂಡು ಮಾತನಾಡ್ಬೇಕಂದ್ರೆ Voogle Kannada. ಇಲ್ಲಿ ಇವತ್ತು ವರ್ಕ್ ಶಾಪ್ ಅಂತ ಮಾಡಿದ್ದಾರೆ. ನಾನು ನಮ್ಮ ಸ್ಕೂಲಲ್ಲಿ ಹೇಳ್ಕೊಡೋಕೆ ಆಗ ಆಗಲ್ಲ ನಾನು, ಆದರೆ ಗೂಗಲಲ್ಲಿ ಕಲಿತೆ. ನಾನು ಇಷ್ಟು ಇವತ್ತು ಸ್ಕಿಲ್ಸ್ ಎಲ್ಲ ಕಲಿಸ್ಕೊಟ್ಟಿದ್ದಾರೆ. Thank you.
So ಅದೇ ರೀತಿ ಇನ್ನೂ ಒಬ್ರು ನಿಮ್ಮ ಅನುಭವ.
Hi hi everyone, good evening to all members. This is Pallavi. I am from Ramajaya. ನಾನು ಇವತ್ತು ಏನು ಹೇಳ್ಬೇಕಂದ್ರೆ, ವರ್ಕ್ಶಾಪಿಗೆ ಬಂದಿದ್ದೀವಿ. ಇಂಗ್ಲೀಷ್ ನನಗೆ ಇಲ್ಲಿ ಸ್ಟೇಜ್ ಮೇಲೆ ಮಾತಾಡ್ಬೇಕಂದ್ರೆ ತುಂಬ ಭಯ ಆಗ್ತಿತ್ತು. ಬಟ್ ಈಗ ಸ್ವಲ್ಪನೂ ಭಯ ಆಗ್ತೈತೆ. ಇನ್ನು ಮುಂದೆ ಭಯ ಆಗಲ್ಲ. ಟೀಚರ್ ಜಾಬಿಗೆ ಬಂದಿದ್ದೀವಿ. Thank you.
ಶಬಾಷ್. ಅಂದ್ರೆ ಮುಂದೆ ಇನ್ನೂ ಐದು ವರ್ಷಕ್ಕಾಗೋರು ಟೀಚರು, ಅಲ್ಲಿವರೆಗೂ ಟೀಚರ್ನ ಹೆಂಗ ಆಗ್ಬೇಕು ಅನ್ನೋದನ್ನ ಎಕ್ಸ್ಪೀರಿಯನ್ಸ್ ತಗೊಳ್ತಾರೆ. Okay
Hi everyone, this is Chaitanya. I am studying eighth standard. I am from Renukapura. ನಾನಿಲ್ಲಿ ನಾಲೆಡ್ಜ್ ಕಲ್ಕೊಳಕ್ ಬಂದಿದ್ದೀನಿ, ಟೀಚರ್ ಆಗಕ್ಕೆ ಬಂದಿದ್ದೀನಿ. ನನಗೆ ಸ್ಟೇಜ್ ಮೇಲೆ ಬರ್ಬೇಕಂದ್ರೆ ಕೈ ಕಾಲೆಲ್ಲ ನಡುಗ್ತವೆ, ಆದರೂ ಹೇಳ್ತಿದ್ದೀನಿ. Thank you all.
Okay good. See, ಪ್ರತಿಯೊಬ್ಬರಿಗೂ ವಿದ್ಯಾರ್ಥಿಗಳಾದ್ಮೇಲೆ ಮೇನ್ ಇಂಪಾರ್ಟೆನ್ಸ್ ಸ್ಟೇಜ್ ಮೇಲೆ ಬರೋದಕ್ಕೆ ಬಾ ಒಂದು ಕಷ್ಟ ಬೀಳ್ತಾರೆ, ನಾಚಿಕೆ ಬೀಳ್ತಾರೆ, ಭಯ ಬೀಳ್ತಾರೆ. ಫಸ್ಟ್ ಅದನ್ನ ಬಿಡಿಸ್ಬೇಕು. ಸೊ ಈ ರೀತಿ ಅವ್ರದ್ದೇ ಆದಂತ ಒಂದು ಸಮಸ್ಯೆಗಳಿಂದ ಬಿಡಿಸಿದ್ರೆ ಹೊಸತನ ತನಗೆ ತಾನಾಗೆ ಬರುತ್ತೆ ಅನ್ನೋದು ನಮ್ಮ ಒಂದು ಅನುಭವದಿಂದ ನಾವು ತಿಳ್ಕೊಂಡಿರುವಂಥದ್ದು. Next.
Hi dear audience, good morning to all of you. This Shruti. I am ನಾನೀಗ ಇವತ್ತು ವರ್ಕ್ಶಾಪ್ಗೆ ಬಂದಿದ್ದೀನಿ. ನನಗೆ ಮೊದಲಿಗೆ ಈ ಇದಕ್ಕೆ ಜಾಬ್ ಆಪರ್ಚುನಿಟಿಗೆ ಸೇರಬೇಕಂತಿದ್ದಾಗ ನಮ್ಮ ಮನೇಲಿ ಯಾರೂ ಬೇಡ ಅಂದರೆ ಜಾಸ್ತಿ ಆಗಿದ್ರು. ಅದೇ ನಾನು ಅವತ್ತು ಬೇಕು ಅಂತ ಸೇರಿದ ಮೇಲೆ ಇವತ್ತು ನನ್ಗೆ ಅನಿಸ್ತೈತೆ, ನಾನು ಅವತ್ತು ಮಾಡಿದ್ದು ಸರಿ ಅಂತ. ಯಾ ಜಗತ್ತಲ್ಲಿ ಎಲ್ಲೂ ಸಿಗದೇ ಇರೋಂಥ ಬುದ್ಧಿ ಇಲ್ಲಿ ಸಿಗುತ್ತೆ. ನಾವು ಯಾವುದಾದ್ರೂ ಕೆಲಸ ಮಾಡ್ಬೇಕಂದ್ರೆ ಅಷ್ಟೇ ಅಲ್ಲ, ಕೆಲಸಕ್ಕಿಂತಲೂ ಜೀವನ ಮಾಡಬೇಕಾದ್ರೆ ಏನೇನು ಬೇಕು, ನಾವು ಏನೇನೆಲ್ಲ ದೇಹಕ್ಕೆ ಮೇಕಪ್ ಮಾಡ್ಕೋತೀವೋ ಅದೇ ನಮ್ಮ ಜಾಬಿಗೆ ಮೇಕಪ್ ಮಾಡ್ಕೋಬೇಕು ಅನ್ನೋದನ್ನು ಇಲ್ಲಿ ಹೇಳ್ಕೊಟ್ಟಿದ್ದಾರೆ. ಮತ್ತು ನಮ್ಮ ನನಗೆ ಮೊದಲಿಗೆ ಸ್ಟೇಜ್ ಮೇಲೆ ಬರಬೇಕಂದ್ರೆ ಕಷ್ಟ ಆಗ್ತಿತ್ತು. ನಾನು ಬರ್ತಾನೆ ಇರಲಿಲ್ಲ, ಸ್ಕೂಲಲ್ಲಿ ಆಗಿರ್ಬೋದು, ಕಾಲೇಜಲ್ಲಿ ಆಗಿರ್ಬೋದು. ಮತ್ತು ನಮ್ಮದು ಪಿ ಯು ಸಿ ರಿಸಲ್ಟ್ ಅಂತ ಬಂತು, ನಮ್ಮದು ಫೈವ್ ಫಿಫ್ಟಿ ಟು ಆಯಿತು, ಫೈವ್ ಫಿಫ್ಟಿ ಸೆವೆನ್ ಆಯಿತು. ಸರ್ ಮತ್ತೆ ಕೇಳಿದ್ರು ಎಷ್ಟು ರಿಸಲ್ಟ್ ಅಂತ. ನಾನು ಫೈವ್ ಫಿಫ್ಟಿ ಸೆವೆನ್ ಅಂತ ಹೇಳಿದಾಗ ನಾನು ಇಷ್ಟು ಹೇಳ್ಬೇಕಾದ್ರೂ ಭಯ ಪಟ್ಕೊಂಡು ಹೇಳಿದೆ. ಆವಾಗೇ ಸರ್ ಹೇಳಿದರು, ನೀನು ಮಾತಾಡಿಲ್ಲ ಅಂದರೆ ನಿನಗೆ ನಿನ್ನ ಫೈವ್ ಫಿಫ್ಟಿ ಸೆವೆನ್ ಸ್ಕೋರೆಲ್ಲ ವೇಸ್ಟ್ ಅಂತ. ಆವತ್ತೇ ನಾನು ಡಿಸೈಡ್ ಮಾಡಿದೆ, ಇಲ್ಲ ನಾನು ಮಾತಾಡಲೇಬೇಕು ಅಂತ. ಇವತ್ತು ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ ಅಂದರೆ ನನಗೆ ತುಂಬ ಖುಷಿ ಆಗ್ತಿದೆ. ನೀವು ನಿಮಗೆ ಗೊತ್ತಾಗ್ತಿದೆ ನಾನು ಎಷ್ಟು ಚೇಂಜ್ ಆಗಿದ್ದೀನಿ ಅಂತ. Thank you.
C, ಮೊನ್ನೆ ಸೆಕೆಂಡ್ ಪಿ ಯು ಸಿನಲ್ಲಿ ಫೈವ್ ತರ್ಟಿ ಫೈವ್ ಅಂದ್ರೆ ಐನೂರ ಮೂವತ್ತೈದು ತಗೊಂಡ್ರುವಂತ ಒಬ್ಬ ಹುಡುಗಿ ಸ್ಟೇಜ್ ಮೇಲೆ ಮಾತಾಡೋದಕ್ಕೆ ಏನಾದರೂ ಕೇಳಿದ್ರೆ ಮಾತಾಡೋದಕ್ಕೆ ನಾಚಿಕೆ, ಭಯ, ಅಷ್ಟು ಬರೀ ಬುಕ್ ಓದಿ ಓದಿ ಸ್ಕೋರ್ ತೆಗೆದು ಬಿಟ್ಟಿದ್ದಾರೆ. ಇದೊಂದೇ ಅಲ್ಲ ಅನ್ನೋದು ನಮ್ಮ ಸಿದ್ಧಾಂತ. ಮಾತಾಡಬೇಕು. Five fifteen five thirty five score ತಗೊಂಡ್ರೆ ನೀನು ಎಷ್ಟು ಮಾತಾಡ್ಬೇಕು, ಎಷ್ಟು ಜಗಜ್ಜಾಹೀರಾಗಬೇಕು, ಅದನ್ನೆಲ್ಲ ಕೂಡ ಧೈರ್ಯ ಬರ್ಬೇಕು ನಿಮ್ಮ ಅನ್ನೋದೇ ನಮ್ಮ ವರ್ಕ್ಶಾಪ್ನ ಮೂಲ ಉದ್ದೇಶ.
Hi dear friends, I am Bhagya. ನಾನು ಸ್ಟೇಜ್ ಮೇಲೆ ಮಾತಾಡಬೇಕಂದ್ರೆ ಭಾಳ ಭಯ ಇರ್ತಿತ್ತು. ಸ್ಪೀಚ್ ಕೊಡೋಕ್ಕೂ ಭಾಳ ಭಯ ಪಡ್ತಿದ್ದೆ. ಸ್ಟೇಜ್ ಫಿಯರ್ ಭಾಳ ಇತ್ತು. ಆದರೆ ಇವತ್ತು ನಾನು ಸ್ಟೇಜ್ ಮೇಲೆ ಮಾತಾಡ್ತಿದ್ದೀನಿ. ಸ್ಟೇಜ್ ಪರ್ಫಾರ್ಮೆನ್ಸ್ ಹೆಂಗೆ ಕೊಡಬೇಕು ಅಂತ ಕಲಿತೀನಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank you so much.
ಶಬಾಷ್. ನೆಕ್ಸ್ಟ್ ಯಾರಾದ್ರೆ?
Hi everyone, I am Shravana. I'm studying in tenth standard. ನನಗೆ ಸ್ಟೇಜ್ ಮೇಲೆ ಬಂದು ಭಯ ಮಾತಾಡೋಕ್ಕೆ ತುಂಬ ಭಯ ಆಗ್ತಾಯಿದೆ. ಇವಾಗೂ ತುಂಬ ಭಯ ಆಗ್ತಾಯಿದೆ. Thank you all.
C, ಎಲ್ಲರೂ ಕೂಡ ನೀವು ಗಮನಿಸ್ತಾ ಇರ್ಬೋದು, ಎಲ್ರಿಗೂ ಸ್ಟೇಜ್ ಮೇಲೆ ಬರಕ್ ಭಯ, ಸ್ಟೇಜ್ ಮೇಲೆ ಬರ ಇವ್ರಿಗೆ ಅಲ್ಲ.
ಸೊ ಆಲ್ಮೋಸ್ಟ್ ನೂರು ಜನ ಸ್ಟೂಡೆಂಟ್ಸಲ್ಲಿ ತೊಂಬತ್ತೆಂಟು ಜನಕ್ಕೆ ಈ ಸಮಸ್ಯೆ ಇರ್ತದೆ. ಸಾವಿರ ಜನದಲ್ಲಿ ಒಂಬೈನೂರ ಐವತ್ತು ಜನಕ್ಕೆ ಹಿಂಗೆ ಈ ಸಮಸ್ಯೆ ಇರ್ತದೆ. ಒಂದು ಲಕ್ಷ ಸ್ಟೂಡೆಂಟ್ಸಲ್ಲಿ ಸೊ ಹೆಚ್ಚು ಕಡಿಮೆ ತೊಂಬತ್ತೊಂಬತ್ತು ಸಾವಿರ ಜನಕ್ಕೆ ಈ ಸಮಸ್ಯೆ ಇರುತ್ತೆ. ನೋಡಿ, ಅವ್ರು ಏನು ಹೇಳ್ತಾ ಇಲ್ಲ, ಭಯ, ನಾಚಿಕೆ ಇಷ್ಟನ್ನೇ ಹೇಳ್ತಾರೆ. ಫಸ್ಟ್ ಅದನ್ನ ಬಿಡಿಸ್ಬೇಕು. ಅದೇ ಇವತ್ತು ಎಲ್ಲೂ ಕೂಡ ನಡೀತಾ ಇಲ್ಲ. ವಿದ್ಯೆ ಕೊಟ್ವಾ, ಸ್ಕೋರ್ ಮಾಡಿಸ್ವಾ, ನಮ್ಗೆ ಕೆಲಸ ಮುಗೀತು. ಸೊ ಯಾರೂ ಮಾಡದೇ ಇರುವಂಥದ್ದನ್ನ ನಾವು ಮಾಡ್ತಾ ಇದ್ವಿ.
Hi everyone, my name is K. Lakshit. I am studying ninth standard. I am from Ramjagalli. ನಾನು ಇವ ವರ್ಕ್ಶಾಪಿಗೆ ನಾನು ಇವತ್ತು ವರ್ಕ್ಶಾಪಿಗೆ ಬಂದಿದ್ದೀನಿ. ಸರ್ ಅವರೆಲ್ಲ ಈ ಜಾಬಿಗೆ ಹೋದಾಗ ಯಾವ ಯಾವ ಥರ ಸ್ಕಿಲ್ಸು ಯೂಸ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಅಪ್ಡೇಟ್, ನಾವು ಯಾವುದೇ ಈ ಸೊಸೆ ಈ ಸಮಾಜದಲ್ಲಿ ಯಾವುದೇ ಕೆಲ್ಸಕ್ಕೆ ಹೋಗಲಿ ಅಪ್ಡೇಟ್ ಇರ್ಬೇಕು. ನಾನು ಇವಾಗ ಇಂಗ್ಲೀಷ್ ಐದು ನಿಮಿಷ ಮಾತಾಡಿದ್ದೀನಿ ಅಂದರೆ ನಾಳೆ ಹತ್ತು ನಿಮಿಷ ಮಾತಾಡಬೇಕು, ನಾಳೆ ಹದಿನೈದು ನಿಮಿಷ ಮಾತಾಡಬೇಕು. ಆ ಥರ ಮಾತಾಡೋದ್ರಿಂದ ನಮ್ಗೆ ಜಾಬು ಕೊಡ್ತಾರೆ, ನಮ್ಗೆ ಸ್ಯಾಲ್ರಿನೂ ಇರುತ್ತೆ. Thank you.
ಶಾಬಾಷ್. ಅವನ ಏಜ್ ಮೋಸ್ಟ್ಲಿ ಒಂದು ಟ್ವೆಲ್ ಟು ತರ್ಟೀನ್ ಇಯರ್ಸ್ ಅಷ್ಟೇ, twelve years.
Hi everyone, good afternoon. ನನಗೆ ಸ್ಟೇಜ್ ಮೇಲೆ ಹೋಗೋಕ್ಕೆ ಭಯ ಇತ್ತು, ನಾಚಿಕೆ ಇತ್ತು. ಇವಾಗ ಪದ್ಮಿನಿ ಬಂದಮೇಲೆ ನಮಗೆ ಯಾವುದು ಭಯ ಇಲ್ಲ ಸ್ಟೇಜ್ ಮೇಲೆ ಹೋಗೋಕ್ಕೆ. Thank you.
ಶಾಬಾಷ್. ನೋಡಿ, ಈ ಏಜಿಂದ ಅವ್ರು ಬೆಳ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅದೇ ರೀತಿನೇ ಯಾ
Hi everyone, lovely afternoon to all. My name is Monica. I am studying in eighth standard. ನಾವು ಗಣಿತದಲ್ಲಿ ಮಾತ್ರ ಸೂತ್ರ ನೋಡ್ತೀವಿ, ಇಲ್ಲಿ ಇಂಗ್ಲೀಷಲ್ಲೂ ಕೂಡ ಸೂತ್ರ ಐತೆ. ನಾನು ಸ್ಕೂಲಿಗೆ ಹೋಗ್ತಿದ್ದಾಗ ಎಂಟು ಗಂಟೆ ಹತ್ತು ಗಂಟೆಗೆ ಹಂಗೆ ಎದ್ದೇಳ್ತಿದ್ದೆ. ಆದರೆ ಇಲ್ಲಿ ಸಮ್ಮರ್ ಕ್ಯಾಂಪಿಗೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಯೋಕ್ಕೆ ಬಂದಾಗ ನಾನು ಆರು ಗಂಟೆಗೆ ಎದ್ದು ಓದ್ಕೊತಿದ್ದೆ. ನನಗೆ ಓದೋ ಅಭ್ಯಾಸನೇ ಇರಲಿಲ್ಲ. ನ ಸಮ್ಮರ್ ಕ್ಯಾಂಪಿಗೆ ಬಂದಾದಮೇಲೆ ನಾನು ದಿನ ಓದ್ಕೊತಿದ್ದೀನಿ. Thank you.
ಯಾ ನಿಮ್ಮ ಮಕ್ಕಳು ಏನು ಓದ್ತಾ ಇದಾರಂತಲ್ಲ, ಯಾರ ಕೈ ಕೆಳಗಡೆ ಓದ್ತಾ ಇದ್ದಾರೆ, ಏನ್ನ ಓದ್ತಾ ಇದ್ದಾರೆ. ಸೊ ಇದನ್ನ ತಗೊಂಡಾಗ ಒಂದು ಕಾಲದಲ್ಲಿ ಓದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಓದಕ್ಕೆ ಇಂಟ್ರೆಸ್ಟ್ ಬಂತು. ಸೊ ಒಂದು ಕಾಲದಲ್ಲಿ ಟೈಮಿಂಗ್ ಸೆನ್ಸ್ ಇರಲಿಲ್ಲ, ಎಂಟು ಗಂಟೆಗೆ ಒಂಬತ್ತು ಗಂಟೆ, ಆರು ಗಂಟೆಗೆ ಐದು ಗಂಟೆಗೆ ಎದ್ದು ಓದೋದು, ಇವೆಲ್ಲನೂ ಕೂಡ ಹೊಸತನ. ಅದಕ್ಕೋಸ್ಕರನೇ ನಾವು ಬೆಳೆಯುವ ಸಿರಿ ಮೊಳಕೆನಲ್ಲಿ ಅನ್ನೋದನ್ನ ಈ ಮೂಲಕ ಹೇಳುವಂಥದ್ದು. ಸೊ ಅದೇ ರೀತಿ
Hi everyone, very good evening to all members, especially Doctor Venkat Giri sir and Bhagyashree ma'am. This is Ashwini. I'm studying in ninth standard. I am from Ramajagali. My lovely class teacher name is V G Giri sir alias Venkat Giri sir. First of all, ನಾನು ಇಲ್ಲಿ ಇವತ್ತು ವರ್ಕ್ಶಾಪಿಗೆ ಬಂದಿದ್ದೀನಿ. ವರ್ಕ್ಶಾಪಲ್ಲಿ ನಾನು ಏನು ಕಲ್ತೀನಿ ಅಂದರೆ, ವಿದ್ಯೆ ಜೊತೆ ಬುದ್ಧಿನೂ ಸಮೇತ ಕಲಿಬೋದು. ನಮಗೆ ಇಲ್ಲಿ ಸ್ಟೇಜ್ ಮೇಲೆ ಬಂದು ನಿಂತ್ಕೊಳ್ಳೋಕ್ಕೆ ಭಯ, ಮತ್ತು ನಾವು ನಾಚಿಕೆ ಬಿಟ್ಟರೆ ನಾವು ಉದ್ಧಾರ ಆಗ್ತೀವಿ. ಇಷ್ಟು ಹೇಳ್ತಾ ಮಾತಾಡ್ತಾ thank you.
ಶಬಾಷ್. This is what the thing at all. ಯಾಕಂದ್ರೆ ಸ್ಕೂಲು ಕಾಲೇಜುಗಳಲ್ಲಿ ಅವ್ರಿಗೊಂದು ಬುಕ್ ಕೊಟ್ಟಿರ್ತಾರೆ, ಅವ್ರಿಗೊಂದು ಬುಕ್ ಕೊಟ್ಟಿರೋದನ್ನ ಅವ್ರ ಪೋರ್ಷನ್ನ ಮುಗಿಸ್ ಕಳಿಸ್ಲೇಬೇಕು, ಅವ್ರ ಡ್ಯೂಟಿನೇ ಅದು, ಅವ್ರು ಮುಗಿಸ್ಲೇಬೇಕದು. ಆದರೆ ಈಗ ನಾವೇನೆಲ್ಲ ಮಾಡ್ತಾ ಇದ್ದೀವಿ ಸ್ಕೂಲಲ್ಲಿ ಕಾಲೇಜಲ್ಲಿ ಮಾಡೋವಂಥ ಪರಿಸ್ಥಿತಿಲಿ ಅವ್ರು ಇರಲ್ಲ. ಎಷ್ಟೋ ಜನ ಅವರೇ ಆದಂಥ ಜವಾಬ್ದಾರಿಗಳಿರ್ತವೆ. ಅದಕ್ಕೆ ಫಸ್ಟ್ ಆಫ್ ಆಲ್ ಒಂದು ವಿದ್ಯೆ ಕೊಡೋದಕ್ಕಿಂತ ಮೊದಲು ಅದಕ್ಕೆ ಸ ತಕ್ಕನಾದಂಥ ಮೆಂಟಲಿ ಪ್ರಿಪ್ರೇಷನ್ ಆಗಬೇಕು. ಒಂದು ಜಾಬ್ಗೆ ಹೋಗಿಂತ ಮೊದಲು ಎಕ್ಸ್ಪೀರಿಯನ್ಸ್ ಆ ಪ್ರಿಪ್ರೇಷನ್ ಅದು ಆಗಿರಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ. Everybody finish means so this is what finally what I am going to tell you no. ಇದನ್ನು ನೋಡುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿ, if you are English medium or Kannada medium, it's not a matter at all. ನಮ್ಮ ಪ್ರಕಾರ ನಿಮ್ಮಲ್ಲಿ ವಿದ್ಯೆಯ ಜೊತೆಗೆ ಮಿನಿಮಮ್ ಅಂದ್ರೆ ಒಂದು ಐದಾರು ಕಾಯಿಲೆಗಳಿರ್ತವೆ. ಆ ಕಾಯಿಲೆಗಳನ್ನ ಬಿಟ್ಟು ಆ ಕಾಯಿಲೆಗಳಿಗೆ ಮೆಡಿಸಿನ್ ತಗೊಳ್ಳಿ. You are going to be a supreme person. ಏನದು? Time sense.
ಕಾಲಕ್ಕೆ ಕರೆಕ್ಟಾಗಿ ಅದಕ್ಕೆ ಸೆಕೆಂಡ್ ಮುಂಚಿತವಾಗಿರ್ಬೇಕು ಹೊರತು ಒಂದು ಹಾಫ್ ಅನ್ ಅವರ್ ಆದಮೇಲೆ ಹೇಳಿ ಜಾಬ್ ಹೋಗ್ತೀವಿ, ಹತ್ತುವರೆಗೆ ಹೋಗ್ತೀವಿ, ಹತ್ತು ಗಂಟೆಗೆ ಹೋಗ್ಬೇಕಾಗಿರೋದು, ಆಮೇಲೆ ಒಂದು ರೀಸನ್ ಹೇಳ್ತೀವಿ. ರೀಸನ್ಸ್ನ ಹೇಳ್ಬಾರ್ದು, ಟೈಮ್ ಸೆನ್ಸ್ನ ಮೇಂಟೈನ್ ಮಾಡಬೇಕು. ನಾಲ್ಕು ಗಂಟೆಗೆ ಎದ್ದೇಳ್ಬೇಕಂದ್ರೆ ನಾಲ್ಕು ಗಂಟೆಗೆ ಎದ್ದೇಳು. ಈ ರೀತಿ ಇದನ್ನೆಲ್ಲ ಕೂಡ ನಮ್ಮಲ್ಲಿ ಬಂದಿರೋಂಥವ್ರಿಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಇರ್ತವೆ. ಇನ್ನಷ್ಟು ಈ ವಿಡಿಯೋ ನೋಡುವಂಥವ್ರು ನೆಕ್ಸ್ಟ್ ಅಪ್ಡೇಟ್ ಆಗಬೇಕು, ಕ್ರಿಯೇಟಿವಿಟಿ ಇರಬೇಕು, ಮಾಡೋ ಕೆಲಸದಲ್ಲಿ ಹೊಸತನ ಇರಬೇಕು. ಇವತ್ತು ಹೊಸತನದಿಂದನೇ, ಕ್ರಿಯೇಟಿವಿಟಿಯಿಂದನೇ ಇವತ್ತು ನಮ್ಮ ದೇಶ, ಪ್ರಪಂಚ ಇವತ್ತು ಕಲರ್ಫುಲ್ ಆಗ್ತಾ ಇರುವಂಥದ್ದು. ಒಂದು ಕಾಲದಲ್ಲಿ ಒಂದು ಹಳ್ಳಿ ಮಟ್ಟಕ್ಕಿದ್ದಂಥ ಜನ ಇವತ್ತು ಹಳ್ಳಿ ಮಟ್ಟಕ್ಕೆ ಗ್ಲೋಬ್ನೇ ಥಿಂಕ್ ಮಾಡ್ತಾ ಇದ್ದಾರೆ. ಎಲ್ಲ ದೇಶಗಳು ಗೊತ್ತು ಬಿಡು, ಮೊಬೈಲಲ್ಲಿ ಸಿಗ್ತದೆ. ಯಾಕೆ? ಹೊಸತನ ಬಂದಿದ್ರಿಂದ. ಹಾಗಾಗಿ ಬರಬೇಕು, ಪ್ರತಿಯೊಬ್ಬರ ಕೆಲಸದಲ್ಲೂ ಕೂಡ ಅದು ಬರಬೇಕು ಅಂತ ಹೇಳೋದು ನಮ್ಮ ಉದ್ದೇಶ. ಅದನ್ನು ತರ್ತಾ ಇದ್ದೀವಿ. ಇದು ನಾವಿವತ್ತು ಸ್ಟಾರ್ಟ್ ಮಾಡಿದ್ದೀವಿ. ನಾವು ಒಂದು ಕಾಲದಲ್ಲಿ ಇಪ್ಪತ್ತು ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ಮೊದಲು ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಸ್ಟಾರ್ಟ್ ಮಾಡಿದಾಗ ಇದೇ ರೀತಿಯೇ ಚಿಕ್ಕ ಮಕ್ಕಳಿಂದ ಅಂತ ಸ್ಟಾರ್ಟ್ ಮಾಡಿದ್ದು ಒಂದು ಲಕ್ಷ ಜನಕ್ಕೆ ಹೋಯಿತು. ಇದು ಅಷ್ಟೇ ನನ್ನ ಒಂದು ಕನಸು. ಈ ರೀತಿ ಬರೀ ಎಜುಕೇಷನ್ನ ಏನು ಇಟ್ಕೊಂಡಿರ್ತಾರೋ ಅದ್ರ ಜೊತೆಗೆ ವಿ- ವಿದ್ಯೆ ಜೊತೆಗೆ ಬುದ್ಧಿನೂ ಬರಬೇಕು ಅನ್ನೋಂಥವ್ರು ನನ್ನ ಶಿಷ್ಯಂದರು, ನನ್ನ ಹತ್ರ ಬಂದು ಕಲ್ತಿರೋಂಥವ್ರು, ನಮ್ಮ ಒಂದು ಸೆಮಿನಾರ್ನ ಅಟೆಂಡ್ ಮಾಡಿರೋಂಥವ್ರು, ಮತ್ತು ಜೀವನದಲ್ಲಿ ಇದನ್ನು ಕೂಡ ಬುದ್ಧಿನೂ ಬಳಸ್ಕೊಂಡು ಲೈಫಲ್ಲಿ ಸೆಟ್ಲ್ ಆಗಬೇಕಾಗಿರೋಂಥವ್ರು ಮಿನಿಮಮ್ ಅಂದರು ಒಂದು ಕೋಟಿ ಜನನ ಸೃಷ್ಟಿ ಮಾಡಬೇಕು, ಒಂದು ಕೋಟಿ ಜನಕ್ಕೆ ಒಂದು ಟ್ರೈನ್ ಅಪ್ ಮಾಡಬೇಕು ಅನ್ನೋದು ನನ್ನ ಕನಸಿದೆ. ಈ ಮೂಲಕ ಕರ್ನಾಟಕ, ಕರ್ನಾಟಕ ಮೂಲಕ ಇಂಡಿಯಾ ಒಂದು ನಂಬರ್ ಒನ್ ಪಾಠಕ್ಕೆ ಹೋಗ್ಬೇಕು. ಒಳ್ಳೊಳ್ಳೆ ವರ್ಕರ್ಸು ಫ್ಯಾಕ್ಟ್ರಿ ಕಂಪ್ನಿಗಳು ಸಿಗಬೇಕು, ಬಿಸ್ನೆಸ್ ಮ್ಯಾಗ್ನೆಟ್ ಆಗಬೇಕು. This is what my intention at all. So that only. So thank you so much for watching this video. And one more thing, so ಈ ವಿಡಿಯೋ ನೋಡ್ತಾ ಇರೋಂಥ ಪ್ರತಿಯೊಬ್ಬರು ಕೂಡ ನೀವು ನೋಡೋದಲ್ಲದೆ ಒಂದು ಹತ್ತು ಜನಕ್ಕೆ ಕಳಿಸ್ಕೊಡಿ. It's going to be a helpful for everybody, so that it's going to be a growth country. Our country will be a growth country. So thank you so much watching. This is Doctor P G Giri alias V G. You are watching Voogle. Thank you so much.